ವಿವೇಕಾನಂದ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಪರಿಸರ ದಿನಾಚರಣೆ. ಚಿಕ್ಕನಾಯಕನಹಳ್ಳಿ ತಾಲೂಕು ಹುಳಿಯಾರಿನ ವಿವೇಕಾನಂದ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಶಿಕ್ಷಕರು ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸೇರಿ ಪರಿಸರ ದಿನವನ್ನು ಆಚರಿಸಿದರು. ಶಾಲೆಯ ಮುಖ್ಯ ಶಿಕ್ಷಕರಾದ ಪ್ರದೀಪ್ ವಿಶ್ವಕರ್ಮರವರು ಪರಿಸರ ದಿನವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕಳೆದ ವರ್ಷ ನಾನು ಪರಿಸರ ದಿನವನ್ನು ಎಲ್ಲರೂ ಸಸಿ ನೆಟ್ಟು ಆಚರಿಸಿದರೆ ನಾನ್ಯಾಕೆ ದೊಡ್ಡ ಮರವನ್ನು ನೆಡಬಾರದೆಂದು ಆಲೋಚನೆ ಬಂದು ಶಾಲೆಯಲ್ಲಿ ಮಾತನಾಡುವಾಗ ಬಹಳಷ್ಟು ಪರ ವಿರೋಧದ ಮಾತುಗಳು ಬಂದವು. ಇದರ ನಡುವೆಯೂ ಛಲ ಬಿಡದೆ ನನಗೆ ನಮ್ಮ ಶಾಲಾ ಚಾಲಕ ಮಂಜುನಾಥ್ರವರು ಜೊತೆಗೂಡಿ ಸಹಾಯ ನೀಡಿದರು. ನಂತರ ಶಾಲಾ ಆಡಳಿತ ಮಂಡಳಿ ಚಾಲಕರ ಸಹಾಯ ಪಡೆದು ಜೆಸಿಬಿ ಸಹಾಯದಿಂದ ದೊಡ್ಡ ಗುಂಡಿ ತೆಗೆಸಿ ಒಂದು ದೊಡ್ಡ ಹೊಂಗೆ ಮರವನ್ನು ನೆಟ್ಟೆವು. ಪ್ರತಿದಿನ ನೀರನ್ನು ಎರೆದು ಪೋಷಿಸಿದೆವು. ಮರ ಒಣಗಿ ಮತ್ತೆ ಚಿಗುರಿತು. ಎಲ್ಲರ ಮುಖದಲ್ಲೂ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಹಿಮ ಕರಗಿ ಸಾಗರದಲ್ಲಿ ನೀರಿನ ಪ್ರಮಾಣ ಹೆಚ್ಚಾಗಿ ಭೂಪ್ರದೇಶ ಕಡಿಮೆಯಾಗುತ್ತದೆ. ಸಣ್ಣ ಪುಟ್ಟ ದ್ವೀಪಗಳು ಮುಳುಗಡೆಯಾಗುತ್ತದೆ, ಪ್ರವಾಹ ಉಂಟಾಗುತ್ತದೆ. ಹೀಗೆ ಒಂದ ಎರಡ ಹತ್ತು ಹಲವು ದುಷ್ಪರಿಣಾಮ. ಹೀಗೊಂದು ಶಪಥ ತೊಟ್ಟರೆ ನಿಜಕ್ಕೂ ನಮ್ಮ ಭಾರತ ದೇಶದಲ್ಲಿ ವೃಕ್ಷ ಸ್ಥಳಾಂತರ ಕ್ರಾಂತಿಯನ್ನೇ ಮಾಡಿ ನಮ್ಮ ಭಾರತ ಇತರ ದೇಶಗಳಿಗೆ ಸ್ಫೂರ್ತಿ ಕೂಡ ಆಗುವುದು. ಈಗಾಗಲೇ ಟಿವಿ, ಮೊಬೈಲ್, ಸಾಮಾಜಿಕ ಮಾಧ್ಯಮಗಳಲ್ಲಿ ವಿದೇಶಿ ಸರ್ಕಾರಗಳು ಮರಗಳನ್ನು ಕಡಿಯದೆ ಆಧುನಿಕ ಯಂತ್ರಗಳನ್ನು ವಿನ್ಯಾಸ ಮಾಡಿ ಭಾರೀ ಗಾತ್ರದ ಮರಗಳನ್ನು ಸುಲಭವಾಗಿ ಸ್ಥಳಾಂತರ ಮಾಡುವುದನ್ನು ಗಮನಿಸಿದ್ದೇವೆ. ಬಹಳ ಆಧುನಿಕತೆಯಲ್ಲಿ ವಿದೇಶಿಯರನ್ನು ಅನುಸರಿಸುವ ನಾವುಗಳು ಈ ವಿಚಾರದಲ್ಲಿ ಏಕೆ ಮೀನಾಮೇಷ ಎಣಿಸುತ್ತಿದ್ದೇವೆ ಎಂಬುದೇ ಸೋಜಿಗ. ಈ ವಿಚಾರವಾಗಿ ಸರ್ಕಾರ ಕೊಂಚ ಆಲೋಚನೆ ಮಾಡಲಿ. ಇದು ದೇಶದಲ್ಲೇ ದೊಡ್ಡ ಮಟ್ಟದ ಕ್ರಾಂತಿಯಾಗುವುದರಲ್ಲಿ ಸಂದೇಹವೇ ಇಲ್ಲ. ಮರಗಳನ್ನು ಸ್ಥಳಾಂತರಿಸುವ ಆಧುನಿಕ ಯಂತ್ರಗಳನ್ನು ಆಮದು ಮಾಡಿಕೊಳ್ಳಲಿ ಅಥವಾ ನಮ್ಮದೇ ದೇಶದಲ್ಲಿ ಹೊಸದಾಗಿ ವಿನ್ಯಾಸ ಮಾಡಲು ದೇಶಪ್ರೇಮಿ ಬಹಳಷ್ಟು ಕಂಪನಿಗಳಿವೆ. ರಸ್ತೆ ಅಗಲೀಕರಣಕ್ಕೆ ಯಾವುದೇ ಕಾರಣಕ್ಕೂ ಮರಗಳನ್ನು ಕಡಿಯದೆ ಅಲ್ಲೇ ಹತ್ತಿರದ ಸ್ಥಳಕ್ಕೆ ಸ್ಥಳ ಬದಲಾವಣೆ ಮಾಡಬೇಕೆಂಬುದೇ ಈ ಲೇಖನದ ಉದ್ದೇಶ. ಹೊಸ ಬಡಾವಣೆ, ಅಪಾರ್ಟ್ಮೆಂಟ್ಗಳ ಮುಂದೆಯೂ ಮರಗಳನ್ನು ನೆಡುವ ಹವ್ಯಾಸ ಬೆಳೆಯುತ್ತದೆ. ನಾನು ತಿಪಟೂರಿನಿಂದ ಶುಭ ವಿಶ್ವಕರ್ಮ, ಭಾಸ್ಕರ್ ಯೂಟ್ಯೂಬ್ ವರದಿಗಾರ್ತಿ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಭಾಸ್ಕರ್ ಯೂಟ್ಯೂಬ್ ಚಾನೆಲ್, ಸದಾ ಸುದ್ದಿಯೊಂದಿಗೆ ನಿಮ್ಮೊಂದಿಗೆ.
ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಕೂಡ ವಿಶ್ವ ಪರಿಸರ ದಿನಾಚರಣೆಯ ನಮಸ್ಕಾರಗಳು. ನನ್ನ ಹೆಸರು ಪ್ರದೀಪ್ ಅಂತೇಳಿ. ನಾನು ವಿವೇಕಾನಂದ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಮುಖ್ಯ ಶಿಕ್ಷಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ನಾವು ಪ್ರತಿ ಸಲ ಎಲ್ಲರೂ ಕೂಡ ನಾವು ದಿನಾಚರಣೆಗಳನ್ನ ಆಚರಣೆ ಮಾಡೋದನ್ನು ನೋಡಿದಾಗ ಸಸಿಗಳನ್ನು ನೆಟ್ಟು ನಾವು <clears throat> ದಿನಾಚರಣೆಯನ್ನು ಆಚರಣೆ ಮಾಡೋದನ್ನು ನೋಡಿದ್ದೇನೆ. ಆದರೆ ನಾವು ಯಾಕೆ ಒಂದು ವಿಭಿನ್ನ ರೀತಿಯಲ್ಲಿ ಮಾಡಬಾರ್ದು? ನಾವು ಭಾಳ ಸಲ ವಾಟ್ಸಪ್ಗಳಲ್ಲಿ ಮತ್ತು ಫೇಸ್ಬುಕ್ಗಳಲ್ಲಿ ಕೂಡ ನಾವು ವಿದೇಶದಲ್ಲಿ ಬಹಳಷ್ಟು ಆಧುನಿಕ ಯಂತ್ರಗಳನ್ನು ಬಳಸ್ಕೊಂಡು ಮರಗಳನ್ನು ಸ್ಥಳಾಂತರ ಮಾಡ್ತಾರೆ, ಶಿಫ್ಟನ್ನು ಮಾಡ್ತಾರೆ, ಮರಗಳನ್ನ ಕಡಿಯೋದಿಲ್ಲ. ಸೊ ಆ ರೀತಿ ಯಾಕೆ ನಾವೊಂದು ವಿಭಿನ್ನ ಪ್ರಯತ್ನ ಮಾಡಬಾರ್ದು ಅನ್ನೋ ಒಂದು ನಿಟ್ಟಿನಲ್ಲಿ ಹೊರಟಾಗ ನಮ್ಮ ಶಾಲೆಯಲ್ಲೇ ತುಂಬ ಜನ ಆಗುತ್ತೆ ಅಂತೇಳಿ, ಕೆಲವು ಜನ ಮರ ಹೋಗುತ್ತೆ ಅಂತೇಳಿ ಈ ರೀತಿ ಪರ ವಿರೋಧಗಳು ತುಂಬ ಬಂದವು. ಆದರೂ ಕೂಡ ಒಂದು ಒಳ್ಳೆ ರೀತಿಯಲ್ಲಿ ಮಾಡೋಣ, ಒಂದು ಒಳ್ಳೆಯ ಪ್ರಯತ್ನವನ್ನು ಮಾಡೋಣ ಅಂತ ಹೊರಟಾಗ ನಮ್ಮ ಶಾಲೆಯ ಶಿಕ್ಷಕರಾಗಿರ್ಬೋದು, ನಮ್ಮ ಚಾಲಕರಾಗಿರ್ಬೋದು, ನಮ್ಮ ಸಿಬ್ಬಂದಿ ವರ್ಗ ಆಗಿರ್ಬೋದು, ನಮ್ಮ ಶಾಲೆಯ ಮುಖ್ಯಸ್ಥರಾಗಿರುವಂಥ ಅಶೋಕ್ ಸರ್ ಆಗಿರ್ಬೋದು, ಸರಿ ಮಾಡೋಣ ಬನ್ನಿ ಸರ್, ಒಂದು ಪ್ರಯತ್ನವನ್ನು ನೋಡೇ ಬಿಡೋಣ ಅಂತೇಳಿ ನಮಗೂ ಕೂಡ ಎಲ್ಲ ರೀತಿಯಲ್ಲಿ JCBಯನ್ನು ಕರೆಸಿ ಸಹಾಯವನ್ನು ಮಾಡಿದ್ರು. ಅದೇ ರೀತಿಯಲ್ಲಿ ನಾವು ಆಗಿರ್ಬೋದು, ಮಂಜು ಸರ್ ಆಗಿರ್ಬೋದು, ತುಂಬ ಪಣ ತೊಟ್ಟಿದ್ದು ಮಾಡಲೇಬೇಕು ಅಂತೇಳ್ಬಿಟ್ಟು ನಮ್ಮ ಶಾಲೆಯ ಚಾಲಕರಾಗಿರುವಂತಹ ಮಂಜು ಅವರು ನಮ್ಮ ಬೆನ್ನೆಲುಬಾಗಿ ನಿಂತ್ಕೊಂಡಿದ್ರು. ಸೊ ಆವಾಗ ನಾವು ಏನು ಮಾಡೋದು, JCBಯನ್ನು ತಗೊಂಡು ಇಲ್ಲೇ ಹತ್ತಿರದಲ್ಲಿರುವಂತಹ ಒಂದು ಹೊಂಗೆ ಮರವನ್ನು, ದೊಡ್ಡ ವೃಕ್ಷ ಅದು, ಅದನ್ನು ತಗೊಂಡು ನಾವು ತುಂಬ ನೀಟಾಗಿ ಅದನ್ನು ಬೇರನ್ನ ಬಿಡಿಸೋ ಪ್ರಯತ್ನ ಪಟ್ವು. ಆದರೆ ಆಧುನಿಕ ಇನ್ಸ್ಟ್ರೂಮೆಂಟ್ಗಳು ನಮ್ಮಲ್ಲಿ ಇರಲಿಲ್ಲ. ನಾವು ವಿದೇಶದಲ್ಲಿ ನೋಡೋದ ರೀತಿಯಲ್ಲಿ ಏನಾಗುತ್ತೆ ಅಂದರೆ, ಬೇರನ್ನು ಸುತ್ತಮುತ್ತ ನೀಟಾಗಿ ಆ ಬಡ್ಡೆಯನ್ನೇ ನೀಟಾಗಿ ಎತ್ತುತ್ತಾರೆ, ಗೆಪ್ಪೆ ಅಂತ ಏನು ಕರಿತೀವಲ್ಲ ಆ ರೀತಿ ಎತ್ತುತ್ತಾರೆ. ಎತ್ತೋದ್ರಿಂದ ಯಾವುದೇ ರೀತಿಯ ಕಾರಣಕ್ಕೂ ಮರ ಒಣಗೋದಿಲ್ಲ. ಆದರೆ ನಾವು ಎತ್ತೋದಕ್ಕೆ ಹೊರಟಾಗ ನಾವು JCB ಮೂಲಕ ಎತ್ತಿದ್ವು, ಬೇರನ್ನು ಹುಷಾರಾಗಿ ತೆಗೆದ್ವು. ಆದರೆ ಏನಾಯಿತು ಅಂದರೆ ಸುತ್ತಮುತ್ತ ಇರೋ ಮಣ್ಣೆಲ್ಲ ಬಿಟ್ಕೊಂಡ್ಬಿಡ್ತು. ಆದರೂ ಪರವಾಗಿಲ್ಲ ಅಂತೇಳ್ಬಿಟ್ಟು ಇಲ್ಲಿ ಸುಮಾರು ಒಂದು 8ರಿಂದ 10 ಅಡಿ ಆಳದ ಗುಂಡಿಯನ್ನು ತೋಡ್ಬಿಟ್ಟು ಅಲ್ಲಿಂದ ಮರವನ್ನು ತಂದು ಇಲ್ಲಿ ಶಿಫ್ಟ್ ಮಾಡಿ ಇದನ್ನು ನೀರೆರೆದು ತುಂಬ ದಿನಗಳಲ್ಲೇ ನೋಡಿದ್ವು. ಇದೇನಾಯಿತು ಅಂದರೆ ಗೆಪ್ಪೆ ಬರೆದಿದ್ದ ಕಾರಣ ಎಲೆಗಳೆಲ್ಲ ಉದುರೋಯ್ತು. ಸೊ ನಾವು ಮರ ಚಿಗುರೋದೇ ಇಲ್ಲ ಅನ್ನುವಂತಹ ಓಪನ್ನ ಕಳ್ಕೊಂಡಿದ್ವು. ಆದರೂ ಕೂಡ ಬಿಡಲಿಲ್ಲ. ಇದಕ್ಕೆ ಪ್ರತಿನಿತ್ಯ ನೀರನ್ನು ಎರೆದು ನಾವಾಗಿರ್ಬೋದು, ನಮ್ಮ ಶಾಲೆಯ ವಿದ್ಯಾರ್ಥಿಗಳು, ಸಿಬ್ಬಂದಿ ವರ್ಗ ಎಲ್ಲ ಸೇರಿಬಿಟ್ಟು ಇದಕ್ಕೆ ಚೆನ್ನಾಗಿ ನೀರನ್ನು ಎರೆದ್ವು. ನಂತರ ಇದು ಒಂದೊಂದೇ ಒಂದೊಂದೇ ಕುಡಿಯನ್ನು ಒಡೆಯೋದಕ್ಕೆ ಶುರುವಾಯಿತು. ನಂತರ ಇದು ಈ ರೀತಿಯಾದಂತಹ ಮರವಾಗಿ ಪರಿಣಮಿಸಿದೆ. ಸೊ ಇದರಿಂದ ನಾನು ಏನು ಹೇಳೋದಕ್ಕೆ ಹೊರಟಿದ್ದೀನಿ ಅಂದರೆ, ನಾವು ದಿನನಿತ್ಯ ನೋಡ್ತೀವಿ ಹೆದ್ದಾರಿಗಳನ್ನು ದ್ವಿಪಥ, ಚತುಷ್ಪಥ, ಹೀಗೆ ಅಷ್ಟಪಥ ಅಂತೇಳಿ 8-8 ಲೇನ್ಗಳನ್ನು, ರಸ್ತೆಗಳನ್ನು ಅಗಲೀಕರಣ ಮಾಡೋ ಉದ್ದೇಶದಿಂದ ಏನು ಮಾಡ್ತಾರೆ, ತುಂಬ ಮರಗಳನ್ನ ದಿನಕ್ಕೆ ಸಾವಿರಾರು ಮರಗಳನ್ನು ನಾವು ಕಡಿದು ಉಳಿಸ್ತಾ ಇದ್ದೀವಿ. ನಮಗೆಲ್ಲರಿಗೂ ಗೊತ್ತು ಪರಿಸರ ಅಂದರೆ ಏನು, ಮರಗಳ ಬೆಲೆ ಅಂದರೆ ಏನು, ಅದರಿಂದ ಬರುವಂಥ ಆಮ್ಲಜನಕ, ಪ್ರಕೃತಿಯಲ್ಲಿರುವಂಥ ತಾಪಮಾನ ಹೇಗೆ ಕಡಿಮೆ ಮಾಡುತ್ತೆ ಮರಗಳು, ಮಳೆಗಳನ್ನು ಹೇಗೆ ಮಳೆಯನ್ನು ಆಫರ್ ಮಾಡುತ್ತೆ, ಈ ರೀತಿ ಎಲ್ಲ ವಿಚಾರಗಳು ಕೂಡ ಗೊತ್ತಿದ್ರೂ ಕೂಡ ನಾವು ನಿರ್ದಾಕ್ಷಿಣ್ಯವಾಗಿ ಕ್ಷಣಾರ್ಧದಲ್ಲಿ ಒಂದು 50-100 ವರ್ಷಗಳ ಮರವನ್ನು 5 ನಿಮಿಷದಲ್ಲಿ ಉರುಳಿಸ್ತಾ ಇದ್ದೀವಿ ಧರೆಗೆ. ಇದು ಒಂದು ರೀತಿಯಾದ ಶೋಚನೀಯ ಸ್ಥಿತಿಯಾಗಿದೆ. ಇದರ ಬಗ್ಗೆ ನಿಜವಾಗಲೂ ಸರ್ಕಾರ ಕ್ರಮವನ್ನು ಕೈಗೊಳ್ಳಲೇಬೇಕು ಅನ್ನುವಂಥದ್ದು ನನ್ನ ಉದ್ದೇಶ ಆಗಿದೆ. ಯಾಕೆಂದರೆ ಇದನ್ನು ಸಾರ್ವಜನಿಕರು ಯಾರೋ ಒಬ್ಬ ವ್ಯಕ್ತಿ ಮಾಡ್ತೀವಿ ಅನ್ನುವಂಥದ್ದು ಸ್ವಲ್ಪ ಕಷ್ಟ ಸಾಧ್ಯ, ಮಾಡಿದ್ರೆ ಆಗುತ್ತೆ ಅದು ಕೂಡ, ಆದರೂ ಕಷ್ಟ ಸಾಧ್ಯ. ಇದನ್ನು ಸರ್ಕಾರದವರು ಸರಿಯಾದ ರೀತಿಯಲ್ಲಿ ಒಂದು ಯಂತ್ರಗಳನ್ನ ಡಿಸೈನ್ ಮಾಡೋದಾಗಿರ್ಬೋದು ಅಥವಾ ಫಾರಿನ್ ಕಂಟ್ರೀಸ್ಗಳಿಂದ ತರಿಸೋದಾಗಿರ್ಬೋದು, ಯಾವ ರೀತಿ ನಮ್ಮ ದೇಶದಲ್ಲೇ ಕೂಡ ಡಿಸೈನನ್ನು ಮಾಡ್ಬೋದು, ಆ ರೀತಿ ಮಾಡಿ ಮರಗಳನ್ನು ನೀಟಾಗಿ ಶಿಫ್ಟ್ ಮಾಡಿ, ಬಹಳಷ್ಟು ಜಾಗ ಇದೆ ಇಲ್ಲಿ, ಅರಣ್ಯ ನಾಶ ಮಾಡೋದ್ರ ಬದಲು ಮರಗಳನ್ನು ಸ್ವಲ್ಪ ದೂರ ಒಂದು 100 ಮೀಟ್ರು 50 ಮೀಟ್ರ್ ಎಲ್ಲಿ ಖಾಲಿ ಜಾಗ ಇರುತ್ತೆ ಅಲ್ಲಿ ಶಿಫ್ಟನ್ನು ಮಾಡೋದ್ರಿಂದ ನಮ್ಮ ಪರಿಸರ ಇನ್ನೂ ಸೇವ್ ಆಗುತ್ತೆ. ನಾವು ಗಿಡಗಳನ್ನು ಬರೀ ನೆಡೋದು ಮಾತ್ರ ಅಲ್ಲ, ಇರೋದನ್ನು ಉಳಿಸ್ಕೊಳೋದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಅಂತೇಳಿ ಇದು ನನ್ನ ಭಾವನೆ ಆಗಿರುತ್ತೆ. ಸೊ ಹಾಗಾಗಿ ಮರಗಳನ್ನು ನಾಶ ಮಾಡ್ದಲೇ ನಾವು ನಿತ್ಯವೂ ಕೂಡ ಮರಗಳ ಬಗ್ಗೆ ಯೋಚನೆ ಮಾಡೋದಾಗಿರ್ಬೋದು, ಈ ರೀತಿಯಾದಂಥ ವಿಚಾರಗಳನ್ನು ನಾವು ಯೋಚನೆ ಮಾಡಿ ಯಾವುದೋ ಒಂದು ದಿನದ ಆಚರಣೆಗೋಸ್ಕರ ಎಲ್ಲರೂ ಕೂಡ ಫೋಟೋ ತೆಗೆಸ್ಕೊಳೋದು, ವಾಟ್ಸಪ್ ಸ್ಟೇಟಸ್ಗೆ ಹಾಕ್ಕೊಳೋದು, ಇದು ನಿಜವಾದ ಪ್ರಕೃತಿ ಮೇಲಿರುವಂತಹ ಪ್ರೀತಿ ಆಗೋದಿಲ್ಲ. ಅದನ್ನು ಯಾವತ್ತೂ ಕೂಡ ಅದರ ಮೇಲಿರುವಂತಹ ಆಸೆಯನ್ನು ಇಟ್ಕೊಂಡು ನಮ್ಮ ಪ್ರಕೃತಿ ನಾವು ಅದನ್ನು ಕಾಪಾಡಿದ್ರೆ ಅದು ನಮ್ಮನ್ನು ಕಾಪಾಡುತ್ತೆ ಅನ್ನುವಂತಹ ಧ್ಯೇಯನ ಇಟ್ಕೊಂಡು ನಾವು ಯಾವಾಗಲೂ ಕೂಡ ಪ್ರಕೃತಿಯನ್ನು ಮಾತೆಗೆ ಹೋಲಿಸ್ತೀವಿ. ಆ ರೀತಿಯಲ್ಲಿ ಅದನ್ನು ಗೌರವಿಸಬೇಕು, ಅದನ್ನು ಬದಲಾಗಿ ನಾವು ಕಡಿಬಾರ್ದು ಅಂತೇಳಿ ಹೇಳೋದಕ್ಕೆ ನಾನು ಈ ಮೂಲಕ ಇಷ್ಟಪಡ್ತೇನೆ. ಧನ್ಯವಾದಗಳು.